ಜಗತ್ತಿನಲ್ಲಿ ಅನ್ಯಾಯ, ಅನೀತಿ, ಅಧರ್ಮಗಳ ಕಾಂಡ ತಾಂಡವ ನಡೆದಿದೆ. ಸಬಲರು ದುರ್ಬಲರನ್ನು ಕಾಡುತ್ತಾರೆ, ಧನವಂತರು ಬಡವರನ್ನು ಹಿಂಸಿಸುತ್ತಿದ್ದಾರೆ. ಒಟ್ಟಾರೆ ಧರ್ಮವು ಸಮೂಲನಾಶವಾಗುವ ಹೊತ್ತು ಬಂದಿದೆ. ಈ ವಿಷಮತೆಯನ್ನು ದೂರ ಮಾಡುವುದಕ್ಕಾಗಿ ಇಂದು ಜಗತ್ತಿಗೊಬ್ಬ ಮಹಾಪುರುಷನು ಬೇಕಾಗಿದ್ದಾನೆ. ಅದಕ್ಕಾಗಿ ನಂದೀಶ್ವರನು ಬಸವಣ್ಣನಾಗಿ ಭೂಮಿಗೆ ಅವತರಿಸಿದನು. ಸಂಗಮನಾಥ, ಆ ಬಸವಣ್ಣನಿಂದ ಲೋಕೋದ್ಧಾರ ಮಾಡುವಂತೆ ಭಾರ ನಿನ್ನದು ತಂದೆ.
ಗುರುದೇವ, ಬಸವಣ್ಣನು ಈ ಕೂಡಲ ಸಂಗಮ ಕ್ಷೇತ್ರಕ್ಕೆ ಬಂದು ಎಷ್ಟು ದಿವಸಗಳಾದವು?
ಮಗು, ಅವನು ಎಂಟು ವರ್ಷದವನಾಗುತ್ತಲೇ ಅವನ ತಂದೆ ತಾಯಿ ಅವನ ಉಪನಯನ ಮಾಡಬೇಕೆಂದರು. ಅದಕ್ಕೆ ಅವನೇ ಸಮ್ಮತಿಸಿದೆ. ಎಲ್ಲರನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದಾನೆ. ಇಲ್ಲಿಗೆ ಬಂದು ಅವನು ಈಗ ಎರಡು ವರ್ಷಗಳಾದವ ಮಗು.
ಗುರುದೇವ, ಬಸವಣ್ಣನು ಇಷ್ಟು ಅಲ್ಪಾವಧಿಯಲ್ಲಿ ಎಷ್ಟೊಂದು ಓದಿ ಕಲಿತಿದ್ದಾನೆ. ಅವನು ಬಂದಾಗ ನಾವು ವ್ಯಾಕರಣ ಓದುತ್ತಿದ್ದೇವೆ, ಇನ್ನೂ ನಾವು ಅದರಲ್ಲೇ ಉಳಿದಿದ್ದೇವೆ. ಬಸವಣ್ಣನು ಎಲ್ಲವನ್ನೂ ಓದಿ ಮುಗಿಸಿಬಿಟ್ಟಿದ್ದಾನೆ ಹಾಗೂ ವೇದ ಮಂತ್ರಗಳನ್ನು ಓದಿ ಅರ್ಥ ಮಾಡಿಕೊಂಡಿದ್ದಾನೆ ಗುರುದೇವ.
ಮಗು, ಓದಬೇಕು, ಓದಿ ಬುದ್ಧಿವಂತರಾಗಬೇಕು. ಅಭ್ಯಾಸಾನುಸಾರನೇ ವಿದ್ಯೆ.
ನಿಜ ಗುರುದೇವ, ನಿಜ. ಬಸವಣ್ಣನು ಓದುವುದರಲ್ಲಿ, ಕಲಿಯುವುದರಲ್ಲಿ, ಬರೆಯುವಲ್ಲಿ ಎಲ್ಲರಿಗಿಂತ ಮೇಲು. ನಾವು ಉಣ್ಣುವಲ್ಲಿ, ಮಲಗುವಲ್ಲಿ, ಮರೆಯುವಲ್ಲಿ ಮಾತ್ರ ಮೇಲು. ಅವನಿಗೂ ನಮಗೂ ಇರುವ ಭೇದ ಇಷ್ಟೇ ಗುರುದೇವ. ಅವನ ಬುದ್ಧಿ ತಿಳುವು, ನಮ್ಮ ಬುದ್ಧಿ ದಪ್ಪ.
ಮಗು, ಬಸವಣ್ಣ ಬರಲಿಲ್ಲವೇ?
ಗುರುದೇವ, ಬಸವಣ್ಣನು ಬೆಳಿಗ್ಗೆ ಆರು ಗಂಟೆಗೆ ಸ್ನಾನವನ್ನು ಮುಗಿಸಿ ಆ ಸಂಗಮೇಶನ ದರ್ಶನ ಪಡೆಯೋದಕ್ಕಾಗಿ ಆಶ್ರಮ ಕಡೆಗೆ ಹೊರಟನು. ನಾನು ನಿಮ್ಮನ್ನು ಕರೆಯೋದಕ್ಕಾಗಿ ಇತ್ತ ಕಡೆ ಬಂದೆ. ಗುರುದೇವ, ಬಸವಣ್ಣನಿಗೆ ಯಾವಾಗಲೂ ಓದುವುದರಲ್ಲೇ ಆಸಕ್ತಿ,
ಅಲ್ಲದೆ ದೇವರಲ್ಲಿ ಭಕ್ತಿ, ವಿಷಯದಲ್ಲಿ ವಿರಕ್ತಿ, ಇವೆಲ್ಲ ಅವನ ಹುಟ್ಟುಗುಣಗಳಾಗಿವೆ. ಅವನಿಂದ ಜಗತ್ತು ಬೆಳಕು ಕಾಣಬೇಕಾಗಿದೆ ಸಂಗಮನಾಥ.
ಕಾಯೋ ದೇವ ಕರುಣಾಪಾರ, ಕಾಯೋ ದೇವ ಕರುಣಾಪಾರ, ಕೂಡಲ ಸಂಗಮ ಬಸವಾಧಾರ, ಕೂಡಲ ಸಂಗಮ ಬಸವಾಧಾರ, ಕಾಯೋ ದೇವ ಕರುಣಾಪಾರ.
ಲೋಕ ಪಾವನ ಭವಹರಣ, ಲೋಕ ಪಾವನ ಭವಹರಣ, ನೀಡೋ ಜ್ಞಾನ ನಿಜಾನಂದವ, ನೀಡೋ ಜ್ಞಾನ ನಿಜಾನಂದವ, ಕಾಯೋ ದೇವ ಕರುಣಾಪಾರ, ಕಾಯೋ ದೇವ, ಕಾಯೋ ದೇವ, ಕಾಯೋ ದೇವ.
ಪಂಥ ವಿದ್ಯತೆಯ ನ್ಯಾಯ. ಬಸವಣ್ಣ, ಈ ಮಂತ್ರಾರ್ಥವು ನಿನಗೆ ಗೊತ್ತಿರುವುದೇ?
ಗುರುದೇವ, ಈ ಯಾವನು ಪರಮಾತ್ಮನನ್ನು ತಿಳಿಯುವನೋ ಅವನು ಮೃತ್ಯು ಭಯವನ್ನು ದಾಟುತ್ತಾನೆ. ಅವನನ್ನು ಯಾರ ಹೊರತು ಮುಕ್ತಿಗೆ ಬೇರೆ ಮಾರ್ಗವಿಲ್ಲವೆಂಬುದೇ ಈ ಮಂತ್ರದ ಅರ್ಥವಾಗಿದೆ.
ನಿಜ ನಿಜ.
ಗುರುದೇವ, ಹಾಗಾದರೆ ಪರಮಾತ್ಮನ ಜ್ಞಾನವು ನಮಗೆ ಹೇಗೆ ಆಗಬೇಕು?
ಹೀಗೆ ನೀವು ಅಭ್ಯಾಸದಲ್ಲಿ ಕಾಲ ಕಳೆದು ಅನುಭವ ಪಡೆಯಬೇಕು.
ನಿಜ ಗುರುಗಳೇ, ಅನುಭವ ಬೇಕು.
ಅಭ್ಯಾಸ ಮಾಡುತ್ತಾ ಹೋದಾಗೆಲ್ಲ ನಿಮಗೆ ಅನುಭವ ಬರುವುದು. ಆಯಿತು. ಶಿಷ್ಯರೇ, ಇಂದಿನ ಪಾಠ ಸಾಗಲಿ.
ಓಂ ಪೂರ್ಣವದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಾಸ ಪೂರ್ಣಮೇವಾವಶಿಷ್ಯತೆ.
ಬಸವಣ್ಣ, ಪರಮಾತ್ಮನು ಪರಿಪೂರ್ಣನಾಗಿರನೆಂಬುದೇ ಈ ಮಂತ್ರಾರ್ಥವಾಗಿದೆ.
ಆಹಾ, ಎಂಥ ದಿವ್ಯ ಮಂತ್ರ! ಪರಮಾತ್ಮನು ಪರಿಪೂರ್ಣವಾಗಿರುವ ಮೇಲೆ ಎಲ್ಲವೂ ಪರಮಾತ್ಮನ ಸ್ವರೂಪವೇ ಅನ್ನಂತಾಯಿತು.
ಆಹಾ ಗುರುಗಳೇ, ಎಲ್ಲವೂ ಪರಮಾತ್ಮನ ಸ್ವರೂಪವಾದರೆ ಅವನ ಪೂಜೆಯನ್ನಾರು ಮಾಡಬೇಕು?
ಮಗು, ಎಲ್ಲಿವರೆಗೆ ನಾನು ನೀನೆಂಬ ಭೇದವಿರುವುದು ಅಲ್ಲಿವರೆಗೆ ಪೂಜೆ. ಅದೇ ಇಲ್ಲದಾದ ಮೇಲೆ ಯಾರ ಯಾರನ್ನು ಪೂಜಿಸುವರು?
ನಿಜ, ಎಲ್ಲರಲ್ಲಿ ಪರಮಾತ್ಮನನ್ನು ಕಾಣುವುದೇ ಬಿಡುಗಡೆಯ ಹಾದಿ.
ಆಯಿತು, ಇಂದಿನ ಪಾಠ ಮುಗಿಯಿತು. ಶಿಷ್ಯರೇ, ನೀವು ಆಶ್ರಮದ ಕೆಲಸಕ್ಕಾಗಿ ನಡೆಯಿರಿ. ಬಸವಣ್ಣ, ಬಸವಣ್ಣ, ಆ ಸಂಗಮನಾಥನ ಇಚ್ಛೆಯಂತೆ ಇಂದು ನಾನೊಂದು ನಿನಗೆ ಉಪದೇಶ ಮಾಡಬೇಕಾಗಿದೆ.
ಗುರುದೇವ, ಗುರು ಉಪದೇಶವು ಸ್ಥಿರ ಸಾಮಾನ್ಯವಾಗಿದೆ ಗುರುದೇವ.
ಅಪ್ಪ, ನಾನು ನಿನಗೆ ನಿಮಿತ್ತ ಮಾತ್ರನಾದ ಗುರು.
ಗುರುದೇವ, ಹಾಗೆ ಅನ್ನುವುದುಂಟೆ? ನಾನು ಭೂಮಿಗೆ ಬಿದ್ದ ಮರವು, ನೀವೆನ್ನ ಅಜ್ಞಾನ ಕಳೆದ ಗುರು.
ಬಸವಣ್ಣ, ನೀನೀಗ ಗುರುಕುಲ ವಾಸ ಮಾಡಿ ಹದಿನೆಂಟು ವರ್ಷ ಕಳೆದೆ. ನಿನ್ನ ಅಭ್ಯಾಸ ಪೂರ್ಣವಾಯಿತು. ಇನ್ನು ಮುಂದೆ ವಿಶಾಲ ವಿಶ್ವದಲ್ಲಿ ಕಾಲಿಡಬೇಕು, ಜಗತ್ತಿಗೆ ಗುರುವಾಗಬೇಕು, ವಿಶ್ವಾತ್ಮರ ಸೇವೆಯಲ್ಲಿ ಕಾಲ ಕಳೆಯಬೇಕು,
ಮತ್ತೆ
ದೀನ ದರಿದ್ರರ ದುಃಖ ದೂರ ಮಾಡಬೇಕು.
ಆ ಕಾರ್ಯ ನನ್ನಿಂದ ಸಾಧ್ಯವೇ ಗುರುದೇವ?
ಬಸವಣ್ಣ, ಸಂಗಮನಾಥನು ನಿನಗೆ ಎಲ್ಲ ಶಕ್ತಿಯನ್ನು ಕೊಟ್ಟಿದ್ದಾನೆ.
ಗುರು
ಅವನು ಕೊಟ್ಟಿದ್ದನ್ನು ಅವನಿಗೆ ಮುಟ್ಟಿಸು.
ಗುರುಪಿತನೇ, ಲೋಕ ಸೇವೆಗೆ ಈ ದೇಹವನ್ನು ಮುಡುಪಾಗಿಡುವನು ಪ್ರಭು.
ಬಸವಣ್ಣ, ಇಂದು ಜಗತ್ತಿಗೊಬ್ಬ ಗುರುವು ಬೇಕಾಗಿದ್ದಾನೆ. ಗೃಹಸ್ಥನಾದವನೇ ಉತ್ತಮ ಗುರುವಾಗಬಲ್ಲನು.
ತಾವು ಏನು ಹೇಳುವಿರಿ?
ನೀನು ಸಂಸಾರಿಯಾಗಬೇಕೆಂದು.
ನನ್ನನ್ನು ಕರ್ಮ ಪಾಶದಿಂದ ಬಿಗಿಯುವುದೇ?
ತಾವರೆ ಎಲೆಯ ಮೇಲಿನ ನೀರಿನಂತೆ ನೀನು ಸಂಸಾರ ಮಾಡು. ನಿನ್ನಂಥವರೇ ಸಂಸಾರ ಕಂಜಿದರೆ ಜಗತ್ತಿನ ಉದ್ಧಾರ ಎಂತಾಗಬೇಕು?
ಹಾಗಾದರೆ ತಮ್ಮ ಪ್ರತಿಗೆ ಆಜ್ಞೆವಿಲ್ಲ ಪ್ರಭು.
ಹಾಗಾದರೆ ಕ್ಷಣವೆತ್ತು ವಿಚಾರಿಸು, ಮರುವಿಗೆ ಬೀಳಬೇಡ. ಮರುವೇ ಬಂದು ಅರಿವೇ ಮುಕ್ತಿ, ನೆನಪಿರಲಿ.
ಪ್ರಿಯಾ ಪ್ರಿಯಾ ರಸಿಕ ರಾಜ ಬಾ, ಅನುದಿನವೂ ನಿನಗೆ ಸ್ವಾಗತವು ಬಳಿಗೆ, ಅನುದಿನವೂ ನಿನಗೆ ಸ್ವಾಗತವು ಬಳಿಗೆ, ಹೊಸ ಹರುಷ ಸರಸವಿದೆ ನನ್ನಲ್ಲಿ. ಪ್ರಿಯಾ ಪ್ರಿಯಾ. ಕಾಲಿನ ಪೈಜಣ ಝಲ್ಝಣ, ಕಾಲಿನ ಪೈಜಣ ಝಲ್ಝಣ, ಕಾಮಿನಿ ಕಣ್ಣಿನ ಮಿಂಚಿನ ಹೂಬಾಣ, ಕಾಮಿನಿ ಕಣ್ಣಿನ ಮಿಂಚಿನ ಹೂಬಾಣ, ಮಧುರ ಮೋಹಿನಿಯ ರಾಗಾಲಾಪನ. ಆ ಆ ಆ ಮಧುರ ಮೋಹಿನಿಯ ರಾಗಾಲಾಪನ, ತಡವೇಕೆ ಬಾಜಾಣ ನಿನಗೆಲ್ಲ ಅರ್ಪಣ, ತಡವೇಕೆ ಬಾಜಾಣ ನಿನಗೆಲ್ಲ ಅರ್ಪಣ. ಪ್ರಿಯಾ ಓ ಪ್ರಿಯಾ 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 ರಸಿಕ ರಾಜ ಬಾ, ಅನುದಿನವೂ ನಿನಗೆ ಸ್ವಾಗತವು ಬಳಿಗೆ, ಅನುದಿನವೂ ನಿನಗೆ ಸ್ವಾಗತವು ಬಳಿಗೆ, ಹೊಸ ಹರುಷ ಸರಸವಿದೆ ನನ್ನಲ್ಲಿ. ಪ್ರಿಯಾ ಪ್ರಿಯಾ.
ಸಂಗಮನಾಥ, ಇದನ್ನೇನು? ಹಾವಿನ ಬಾಯಲ್ಲಿ ಸಿಕ್ಕ ಕಪ್ಪೆ ಹಾರುವ ನೊಣವ ಹಿಡಿಯಲಾಶಿಸುವಂತೆ, ಸೋಲವನ್ನೇರಿದ ಕಳ್ಳ ಹಾಲು ತುಪ್ಪ ಬಯಸುವಂತೆ ನನ್ನ ಕಣ್ಣ ಮುಂದೆ ಈ ಹೊನ್ನು ಹೆಣ್ಣು ಮಣ್ಣುಗಳ ಬಲೆ ಬೀಸಿ ಅದರಲ್ಲಿ ಕೆಡಹಿ ಕೊಲ್ಲಬೇಡ ತಂದೆ, ಕೆಡಬೇಡ.
ವಿಷಯ ಎಂಬ ಹಸುರನ್ನೆಲ್ಲ ಮುಂದೆ ತಂದು, ವಿಷಯ ಎಲ್ಲ ಸುರನ್ನೆಲ್ಲ ಮುಂದೆ ತಂದು ಪಸರಿಸಿದೆ ಅಯ್ಯ, ಪಸರಿಸಿದೆ ಅಯ್ಯ, ಪಸರಿಸಿದೆ ಅಯ್ಯ, ಪಸರಿಸಿದೆ ಅಯ್ಯ. ವಿಷಯ ಎಲ್ಲ ಸುರನ್ನೆಲ್ಲ ಮುಂದೆ ತಂದು. ಪಶು ಏನು ಬಲ್ಲದು ಹಸುರೆಂದೆನಿಸುವುದು, ಪಶು ಏನು ಬಲ್ಲದು ಹಸುರೆಂದೆನಿಸುವುದು. ವಿಷಯ ರಹಿತನ ಮಾಡಿ ಭಕ್ತರ ಶವದಲಿಯ ಬೀಸಿ ಸುಬುದ್ಧಿ ಎಂಬ ಉದಕವನೆರೆದು ನೋಡಿಸಲು ಅಯ್ಯ ಕೂಡಲ ಸಂಗಮ ದೇವ, ನೋಡಿಸಲು ಅಯ್ಯ, ನೋಡಿಸಲು ಅಯ್ಯ ಕೂಡಲ ಸಂಗಮ ದೇವ. ವಿಷಯ ಎಂಬ ಸುರನ್ನೆಲ್ಲ ಮುಂದೆ ತಂದು ಪಸರಿಸಿದೆ ಅಯ್ಯ, ಪಸರಿಸಿದೆ ಅಯ್ಯ, ಪಸರಿಸಿದೆ ಅಯ್ಯ, ಪಸರಿಸಿದೆ ಅಯ್ಯ. ವಿಷಯ ಎಂಬ ಸುರನ್ನೆಲ್ಲ ಮುಂದೆ ತಂದು, ವಿಷಯ ಎಂಬ ಸುರನ್ನೆಲ್ಲ, ವಿಷಯ ಎಂಬ ಸುರನ್ನೆಲ್ಲ, ವಿಷಯ ಎಂಬ ಸುರನ್ನೆಲ್ಲ ಮುಂದೆ ತಂದು. ಆ.
ಕಂದ, ಮನೋ ನಿರ್ಧಾರವಾಯಿತಿ?
ಗುರು, ತಮ್ಮ ಕೃಪೆಯಿಂದ ಕೃತಾರ್ಥನಾಗಬೇಕೆನ್ನುವುದೇ ನನ್ನ ಮನದ ಆಸೆ ಗುರುವೆ.
ಗುರುಗಳೇ, ಕಲ್ಯಾಣ ಪಟ್ಟಣದಿಂದ ಬಲದೇವ ಮಂತ್ರಿಗಳು ಬಂದಿದ್ದಾರೆ.
ಯಾರು? ಬಲದೇವ ಮಂತ್ರಿಗಳೇ, ಬಸವಣ್ಣನ ಸೋದರ ಮಾವ, ಕಲ್ಯಾಣದ ಮುಖ್ಯಮಂತ್ರಿ. ಅವರು ಬಂದದ್ದು ಯಾವ ನಿಮಿತ್ತವೋ? ಆಹಾಹಾಹಾಹಾ. ಆಶ್ರಮದ ಗಿಡಬಳ್ಳಿಗಳು ನೆಗೆ ಚೆಲ್ಲಿ ನೆಲೆಯುತ್ತಿವೆ. ನಡೆ, ಇದಾವ ಶುಭ ಸೂಚನೆಯು? ನಡೆ, ಹೋಗುವ. ಬನ್ನಿ ಬನ್ನಿ, ಕುಳಿತುಕೊಳ್ಳಿ. ಮಹಾಮಂತ್ರಿಗಳು ಆಶ್ರಮದ ಯೋಗಕ್ಷೇಮಕ್ಕಾಗಿ ಬಂದಂತಿದೆ.
ಪೂಜ್ಯರೇ, ನಮ್ಮಿಂದ ಏನಾಗಬೇಕು? ನಾವು ಬಂದದ್ದು ಒಂದು ಉದ್ದೇಶ.
ಅದಾವುದು?
ತಮ್ಮ ಅಭ್ಯಾಸದಲ್ಲಿ ಬೆಳೆದ ಬಸವಣ್ಣ ನನ್ನ ಸೋದರ ಅಳಿಯ.
ಹೌದು.
ಪೂಜ್ಯರೇ, ಈ ನನ್ನ ಮಗಳು.
ಯಾರು? ಗಂಗಾಂಬಿಕೆ ದೊಡ್ಡವಳಾಗಿದ್ದಾಳೆ.
ಪೂಜ್ಯರೇ, ಇವಳು ಬಸವಣ್ಣನಿಗೆ ತೆಗೆದಿಟ್ಟ ಮುಡಿಪು. ಮಗು, ಪೂಜ್ಯರಿಗೆ ವಂದಿಸಮ್ಮ.
ಸೌಭಾಗ್ಯ ಮಸ್ತು. ಮಂತ್ರಿಗಳೇ, ನಾವಾದರೂ ಮ ಬಸವಣ್ಣನ ಮದುವೆ ಆಲೋಚನೆಯನ್ನೇ ಮಾಡುತ್ತಿದ್ದೆವು. ಅದಕ್ಕಾಗಿ ಸಂಗಮನಾಥನು ತಮ್ಮನ್ನಿಲ್ಲಿಗೆ ಬರಮಾಡಿಕೊಂಡಿದ್ದಾನೆ. ಬಸವಣ್ಣ, ಸೌಭಾಗ್ಯದ ಲಕ್ಷ್ಮಿ ತಾನಾಗೆ ನಿನ್ನ ಬಳಿಗೆ ಬಂದಿದ್ದಾಳೆ. ಇವರು ನಿಮ್ಮ ಸೋದರ ಮಾವ ಬಲದೇವ ಮಂತ್ರಿಗಳು.
ಹಿರಿಯರ ಪಾದಗಳಿಗೆ ವಂದಿಸುವೆನು.
ಹೇಳು ಮಗು, ನಿನಗೆ ಕಲ್ಯಾಣವಾಗಲಿ. ಆಹಾ, ಜಗಜ್ಯೋತಿ.
ಬಸವಣ್ಣ, ಇದೋ ಈ ನಿನ್ನ ಸೌಭಾಗ್ಯಕಾಂಕ್ಷೆಯನ್ನು ನೋಡು. ಇವಳೇ ನಿನ್ನ ಗ್ರಹದೀಪ. ಇವಳ ನೀ ಕೈ ಹಿಡಿ, ಇವಳಿಂದ ನಿನ್ನ ಬಾಳು ಬೆಳಕಾಗುವುದು. ಸಂಗಮನಾಥನು ನಿನ್ನ ಸರ್ವ ಮನೋರಥಗಳನ್ನು ಪೂರ್ಣ ಮಾಡುವನು. ಮಗು ಗಂಗಮ್ಮ, ನಿನ್ನ ಇವನೇ ನಿನ್ನ ಸೌಭಾಗ್ಯದಾತನು. ಗಂಗಮ್ಮ, ನೋಡಿದೆಯಾ ಮಗು, ನಿನ್ನ ಮಾಂಗಪ್ಪ ಮಾಂಗ ಪದಕವನ್ನು ನೋಡಮ್ಮ.
ಬಸವಣ್ಣ, ಇವ್ರು ಓರ್ವಳೆ ನನಗೆ ಬೇರೆ ಮಕ್ಕಳಿಲ್ಲ. ಇವಳನ್ನು ನಿನ್ನ ಕೈಗಿತ್ತು ನಾನು ಶಿವನತ್ತ ಹರಿಯನು. ಬಾ, ನನ್ನನ್ನು ಅಪ್ಪಿ ಆನಂದ ಪಡಿಸು.
ಮಂತ್ರಿಗಳೇ,
ಇವಳನ್ನು ಪರಿಗಹಿಸು.
ಮಂತ್ರಿಗಳೇ, ಕಲ್ಯಾಣ ಪಟ್ಟಣದಲ್ಲಿ ಇವರ ವಿವಾಹ ನೆರವೇರಲಿ. ಬನ್ನಿ, ಎಲ್ಲರೂ ಭೋಜನದ ನಂತರ ಪ್ರಯಾಣ ಮಾಡಿರಿ. ತಥಾಸ್ತು, ಬನ್ನಿ.
ಇಂದು ಗುರುವಿನ ಅಪ್ಪಣೆಯಂತೆ ಕಲ್ಯಾಣ ಪಟ್ಟಣಕ್ಕೆ ಹೋಗಬೇಕು. ತಂದೆ ಸಂಗಮನಾಥ, ನಿನ್ನ ನಗಲಿ ಹೋಗಲಾರೆ ತಂದೆ ನಾನು. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ಮುಳಗಲಿ ಅದು ತೇಂಡು, ತೇಲಲಿ ಅದು ಗುಂಡು. ಮುಳಗಲಿ ಅದು ಬೆಂಡು, ತೇಲಲಿ ಅದು ಗಂಡು. ಇಂತ ಇಂತಪ್ಪ ಸಂಸಾರ ಸರಗಿಯ ದಾಟಿಸಿ, ಇಂತಪ್ಪ ಸಂಸಾರ ಸರಗಿಯ ದಾಟಿಸಿ, ಕಾಲ ಕಾಲಕ್ಕೆ ದೇವ ನೀನು ಕಾಯೋ ಕೂಡಲ ಸಂಗಮ ದೇವಾ ದೇವಾ, ಕೂಡಲ ಸಂಗಮ ದೇವಾ ದೇವ, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ಕೊರಳಲ್ಲಿ ಕಟ್ಟಿದ ಬೆಂಡು.